jagalur ತಾಲೂಕಿನ ಕೊಣಚಗಲ್ಲು ಬೆಟ್ಟದ ತಪ್ಪಲಿನಲ್ಲಿ ಮಂಗಳವಾರ ಹಿರಿಯ ಸಾಹಿತಿ ಎಸ್ ಮಲ್ಲಿಕಾರ್ಜುನಪ್ಪ ಬರೆದಿರುವ ಅನುಭವಾಮೃತ ಕೃತಿ ಅವರು ಕನ್ನಡ ಕವಿ ಮಹಾಲಿಂಗರಂಗ ಕೃತಿ ಲೋಕಾರ್ಪಣಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಳಿಕ ಮಾತನಾಡಿದವರು, ತಾಲೂಕಿನ ಐತಿಹಾಸಿಕ ಕೊಣಚಗಲ್ಲು ಶ್ರೀ ರಂಗನಾಥ ಸ್ವಾಮಿ ಕ್ಷೇತ್ರದ ತಪ್ಪಲಿನಲ್ಲಿ 17ನೇ ಶತಮಾನದ ಅನುಭವ ಕವಿ ಮಹಾಲಿಂಗರಂಗದ ಸಮಾಧಿ ಸೇರಿದಂತೆ ಕೊಣಚಗಲ್ಲು ಬೆಟ್ಟವನ್ನು ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿಸಲು ಬದ್ಧ ಎಂದು ಹೇಳಿದರು. ಇನ್ನು ಇದೇ ವೇಳೆ ಕೃತಿಯ ಲೇಖಕ ಹಿರಿಯ ಸಾಹಿತಿ ಎಸ್ ಮಲ್ಲಿಕಾರ್ಜುನಪ್ಪ ಮಾತನಾಡಿದವರು, ನಾಗರಿಕತೆ ಬೆಳೆದಂತೆ ಸಂಸ್ಕೃತಿ ಸಂಸ್ಕಾರ ನಾಶವಾಗುತ್ತಿದೆ. ನಮ್ಮ ಈ ನೆಲದ ಕನ್ನಡ ಅನುಭವ ಕವಿ ಮಹಾಲಿಂಗರಂಗರು ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಅನನ್ಯವಾದದ್ದು. ಮಹಾಲಿಂಗರಂಗರ ಜನ್ಮಸ್ಥಳ ವಿವಾದ ಮತ್ತು ಸಮಾಧಿ ಸ್ಥಳ ವಿವಾದ ಬಗೆಹರಿಸುವ ಪ್ರಯತ್ನ ಈ ಕೃತಿಯ ಮೂಲಕ ಮಾಡಿದ್ದೇನೆ ಎಂದರು.
ನನ್ನ ಕೃತಿ ಏನು ಅನುಭವಾಮೃತ ಕೃತಿಯ ಅಮರ ಕನ್ನಡ ಕವಿ ಮಹಾಲಿಂಗ ರಂಗ. ಮಹಾಲಿಂಗ ರಂಗ ಅಂದ ತಕ್ಷಣ ರೋಮಾಂಚನ ಆಗುತ್ತೆ. ಅಂತ ಅದ್ಭುತವಾದ ಕವಿ ಅವನು. ಸುಲಿದ ಬಾಳೆಹಣ್ಣನ್ನ ಅವನು ದೇಶೀಯ ಕವಿ ಅವನು. ಎಲ್ಲ ಯಾಕೆ ದೇಶಿ ಅಂದ್ರೆ ಬಾಳೆಹಣ್ಣು ಸರ್ವರು ಉಪಯೋಗಿಸ್ತಕ್ಕಂಥ ದೇಶೀಯ ಫಲ, ಹಾಗೆ ಕಬ್ಬು ಸರ್ವರು ಬಳಸ್ತಕ್ಕಂಥ ದೇಶೀಯ ಫಲ. ಈ ಹೊಲದಲ್ಲಿ ಸಂಸ್ಕೃತಿಯಲ್ಲಿ ಬೆಳೆದಿರ್ತಕ್ಕಂಥ ಒಬ್ಬ ಕವಿ ಅವನು ಮತ್ತು ದಾರ್ಶನಿಕ ಕವಿ. ಆ ಅಂತ ಒಬ್ಬ ಕವಿಯ ಸಮಾಧಿ ಅದು ಅಭಿವೃದ್ಧಿ ಆಗ್ಬೇಕು. ಅಲ್ಲಿ ಒಂದು ಉದ್ಯಾನವನ ನಿರ್ಮಾಣ ಆಗ್ಬೇಕು. ಆ ಉದ್ಯಾನವನ ನಿರ್ಮಾಣವಾಗಿ ಅಲ್ಲಿ ಕಾರ್ಯಕ್ರಮಗಳು ನಡೆದರೆ ಆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಈ ಸ್ಥಾನ. ನಾನು jagalur ತಾಲೂಕಿನಲ್ಲಿ ಮೂರು ವ್ಯಕ್ತಿಗಳನ್ನು ಗುರುತಿಸಿದ್ದೇನೆ. ಒಂದು ಜೆ ಎಂ ಇಮಾಮ್ರವರು, ಅವರು ಮಹಾರಾಜರ ಕಾಲದಲ್ಲಿ ದಿವಾನರಾಗಿದ್ದಂಥವ್ರು. ಯಾರು ದಿವಾನರಾಗ ಕೊಡ್ತಿದ್ದಿಲ್ಲ. ಅವ್ರಿಗೆ ಆ ಅನುಭವ ಇದ್ದರೆ ಮತ್ತು ನಿಷ್ಪಕ್ಷರ ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ಮಹಾರಾಜರು ಕೊಡ್ತಿದ್ರು. ಅವರು ದಿವಾನರಾಗಿದ್ದರು. ಎರಡನೇದಾಗಿ ಕನ್ನಡದ ಕವಿ ಮಹಾಲಿಂಗರಂಗನ ಸಮಾಧಿ ಇದೆ. ಮೂರನೇದಾಗಿ ಈ ಕನ್ನಡ ರಂಗಭೂಮಿಗೆ ಅಮೋಘವಾದ ಸೇವೆಯನ್ನು ಸಲ್ಲಿಸಿದಂಥ ವ್ಯಕ್ತಿ jagalur ತಾಲೂಕಿಗೆ ಸೇರಿದ್ದಾರೆ, ಬಿ ಓಬಳೇಶ್ವರ್. ಆ ಓಬಳೇಶ್ವರ್ ಈ ತಾನು ಮೂರನೇ ತರಗತಿಯಲ್ಲಿ ಓದ್ತಿರ್ಬೇಕ ವಿದ್ಯೆಗೆ ಶರಣ ಹೊಡೆದು ಬಿಟ್ಟು ರಂಗಭೂಮಿಯ ಸೇರಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಚ್ ಪಿ ರಾಜೇಶ್, ವಿಶ್ರಾಂತ ಪ್ರಾಂಶುಪಾಲ್ ಡಾಕ್ಟರ್ ಎಲ್ ಎಂ ಪ್ರಭಾಕರ್ ಲಕ್ವಾಳ್, ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಡಾಕ್ಟರ್ ಎಚ್ ಎಸ್ ಮಂಜುನಾಥ್ ಕುರ್ಕಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಿಲ್ಲಾ ನಿರ್ದೇಶಕ ರವಿಚಂದ್ರ, ಹಿರಿಯ ಸಾಹಿತಿ ಎನ್.ಟಿ. ಎರೇಸ್ವಾಮಿ, ಎಚ್.ಎಲ್. ಹಾಲೇಶ್, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಗುತ್ತಿದುರ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾನಸ ಲಿಂಗರಾಜ್, ಚುಟುಕು ಸಾಹಿತಿ ಡಾಕ್ಟರ್ ರಾಜಪ್ಪ ನಿಬ್ಬೂರು, ಮಹಾಲಿಂಗರಂಗ ವೇದಿಕೆಯ ಹಜರತ್ ಅಲಿ, ಎಸ್ಎಂ ಸೋಮನಗೌಡ, ಹಿರಿಯ ಸಾಹಿತಿ ಡಿಸಿ ಮಲ್ಲಿಕಾರ್ಜುನ್ ಸೇರಿದಂತೆ ಮತ್ತಿತರರಿದ್ದರು. jagalur ತಾಲೂಕಿನ ಬಿಲ್ಚೋಡು ಗ್ರಾಮದಲ್ಲಿ ನಿರ್ಮಿಸಿದ ನಾಡ ಕಚೇರಿಯ ಹೊಸ ಕಟ್ಟಡವನ್ನು ಶಾಸಕ ಬಿ ದೇವೇಂದ್ರಪ್ಪನವರು ಲೋಕಾರ್ಪಣೆಗೊಳಿಸಿ ಬಳಿಕ ಮಾತನಾಡಿದವರು, ತಾಲೂಕಿನ ಬಿಲ್ಚೋಡು ಬಳಿ ಮಲ್ಪೆ ಮೊಳಕಾಲ್ಮೂರು ರಾಷ್ಟ್ರೀಯ ಹೆದ್ದಾರಿಯು ಹಗರಿಹಳ್ಳಕ್ಕೆ ಸೇತುವೆ ನಿರ್ಮಾಣಕ್ಕೆ 12 ಕೋಟಿ ವೆಚ್ಚದ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಹಲವು ದಶಕಗಳ ಹಿಂದೆ ನಿರ್ಮಿಸಿರುವ ಹಳೆಯ ಸೇತುವೆ ಶಿಥಿಲಾವಸ್ಥೆಯಲ್ಲಿ ತಲುಪಿದ್ದು, ಅತ್ಯಂತ ಇಕ್ಕಟ್ಟಾದ ಹಾಗೂ ಅಪಾಯಕಾರಿ ಸ್ಥಿತಿಯಲ್ಲಿ ವಾಹನ ಸವಾರರು ಸಂಚರಿಸುವಂತಾಗಿದೆ. ಮುಂದಿನ 50 ವರ್ಷ ಗಮನದಲ್ಲಿಟ್ಟುಕೊಂಡು 8 ಕೋಟಿಯಿಂದ 12 ಕೋಟಿ ರೂಪಾಯಿ ಅನುದಾನ ಹೆಚ್ಚಳ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಶೀಘ್ರ ಕಾಮಗಾರಿಗೆ ಚಾಲನೆ ನೀಡಲಾಗುವುದು. ದಶಕಗಳಿಂದ ಕಿರಿದಾದ ಕೊಠಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ನಾಡ ಕಚೇರಿ ಹಳೆಯ ಕಟ್ಟಡವನ್ನು ನೆಲಸಮಗೊಳಿಸಿ 18 ಲಕ್ಷ ರೂಪಾಯಿ ವೆಚ್ಚದ ನೂತನ ಕಟ್ಟಡ ನಿರ್ಮಾಣಗೊಳಿಸಲಾಗಿದೆ. ಅಧಿಕಾರಿಗಳು ಜನರನ್ನು ಅನಗತ್ಯವಾಗಿ ಕಚೇರಿಗೆ ಅಲೆದಾಡಿಸದೆ ಸಕಾಲದಲ್ಲಿ ಕೆಲಸ ಮಾಡಿಕೊಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚಂದ್ರಮ್ಮ, ಸದಸ್ಯರಾದ ಆಜಮುಲ್ಲಾ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಮುಖಂಡರಾದ ಓಮಣ್ಣ, ಬಿ ಮಹೇಶ್ವರಪ್ಪ, ಪಲ್ಲಾಗಟ್ಟಿ ಶೇಖರಪ್ಪ, ಪ್ರಕಾಶ್, ಎಂಎಸ್ ಪಾಟೀಲ್, ರಂಗಸ್ವಾಮಿ, ಚನ್ನಬಸಪ್ಪ, ತಾನಾಜಿ ಗೋಸಾಯಿ, ಮಾಲಮನಹಳ್ಳಿ ವೆಂಕಟೇಶ್, ಪಿಡಿಒ ನಂದಿಲಿಂಗೇಶ್ವರ್, ಹರೀಶ್, ಜಯದೇವ್ ನಾಯಕ್ ಸೇರಿದಂತೆ ಮತ್ತಿತರರಿದ್ದರು.
ಅಂದ್ರೆ ಅನುಕೂಲ ಎಲ್ಲ ಕವರ್ ಬರ್ರಿ.
ಸಚಿನಂದ ನಿತ್ಯ ಪೂರ್ಣನಿಗೆ ನಿತ್ಯ.
jagalur ತಾಲೂಕಿನ ಬಿಲ್ಚೋಡು ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ 2024-25ನೇ ಸಾಲಿನ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ವೇಳೆ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಹಾಗೂ ವಿವಿಧ ರೀತಿಯ ಕಲೆಗಳನ್ನು ಪ್ರದರ್ಶಿಸುವ ಮೂಲಕ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು.
ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ, ಇಸಿಒ ಬಸವರಾಜ್, ಸಿಆರ್ಪಿ ರಮೇಶ್, ಹಿರಿಯ ಸಹಾಯಕ ಶಿಕ್ಷಕ ಬಸವರಾಜ್, ಶಿಕ್ಷಕರಾದ ರತ್ನಮ್ಮ, ಜ್ಯೋತಿ, ಶಿವಮೂರ್ತಿ, ಹಲ್ಲುಗಪ್ಪ, ನಟರಾಜ್, ಸತೀಶ್ ಕುಮಾರ್, ರವಿಕುಮಾರ್, ವೀರೇಶ್ ಸೇರಿದಂತೆ ಶಾಲೆಯ ಎಸ್ಡಿಎಂಸಿ ಸದಸ್ಯರು, ಶಿಕ್ಷಕರು ಮತ್ತಿತರರಿದ್ದರು.